ಇವತ್ತು ಮುಸಲ್ಮಾನರ ಬಗ್ಗೆ ಮಾತನಾಡುವಂತಹ ನರೇಂದ್ರ ಮೋದಿಯವರು ಮುಸಲ್ಮಾನರು ಬಲಿಷ್ಠರಾಗಿದ್ದಾರೆ, ಮುಸಲ್ಮಾನರಲ್ಲಿ ಒಗ್ಗಟ್ಟಿದೆ, ಮುಸಲ್ಮಾನರಲ್ಲಿ ಅವರಲ್ಲಿರುವಂತಹ ಒಗ್ಗಟ್ಟು ನಮ್ಮಲ್ಲಿ ಯಾಕಿಲ್ಲ ಅಂತೇಳಿ ಹಿಂದೂ ಧರ್ಮದ ರಕ್ಷಣೆಗಾಗಿ ನಿಂತಿದ್ದೇವೆ ಅಂತ ಹೇಳಿಕೊಳ್ಳುವಂತಹ ನರೇಂದ್ರ ಮೋದಿಯವರು ಮತ್ತು ಭಾರತೀಯ ಜನತಾ ಪಕ್ಷದವರು ಇವತ್ತು ಶ್ರೀರಾಮಚಂದ್ರನನ್ನು ನಾವೇ ಕರ್ಕೊಂಡು ಬಂದ್ಬಿಟ್ವಿ ಭೂಮಿಗೆ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾ ಇರುವಂಥವರು ಇವತ್ತು ಹಿಂದೂಗಳನ್ನ, ಸಮಸ್ತ ಹಿಂದೂಗಳ ಐಕ್ಯತೆ ಮತ್ತು ಸಂಘಟನೆಗೆ ನಾವಿದ್ದೀವಿ ಅಂತ ಹೇಳ್ಕೊಳ್ಳುವಂಥವರು ಇವತ್ತು ನೀವು ಮಾಡ್ತಾ ಇರೋದು ಏನು ಅಂದ್ರೆ ಹಿಂದೂಗಳನ್ನ ಡಿವೈಡ್ ಮಾಡಿ ಭಾರತೀಯ ಜನತಾ ಪಕ್ಷಕ್ಕೆ ವೋಟ್ ಹಾಕೋರು ಮಾತ್ರ ಹಿಂದೂಗಳು ಅಂತೇಳಿ ಡಿವೈಡ್ ಮಾಡ್ತಾ ಇದ್ದೀರಲ್ಲ. ಡಿವೈಡ್ ಮಾಡಿ ಇವತ್ತು ನಲವತ್ತು ಪರ್ಸೆಂಟ್ಗೋ ಮೂವತ್ತೆಂಟು ಪರ್ಸೆಂಟ್ಗೋ ಹಿಂದೂಗಳನ್ನ ಬಿಜೆಪಿ ಹಿಂದೂಗಳನ್ನ ಮಾಡಿದ್ದೀರಲ್ಲ. ಕಾಂಗ್ರೆಸ್ನಲ್ಲಿರುವವರು ಹಿಂದೂಗಳೇ ಅಲ್ಲ, ಬೇರೆ ಪಕ್ಷದಲ್ಲಿರೋರು ಹಿಂದೂಗಳೇ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾ ಇದ್ದೀರಲ್ಲ ನೀವು. ಅವರು ಒಗ್ಗಟ್ಟನ್ನ ಹೇಳ್ತೀರ ಹೊರತು ನೀವುಗಳು ಹಿಂದೂ ಧರ್ಮವನ್ನ ಬಳಸ್ಕೊಂಡು ರಾಜಕೀಯ ಮಾಡ್ತಾ ಇದ್ದೀರಲ್ಲ, ಹಿಂದೂ ಧರ್ಮವನ್ನ ಬಳಸ್ಕೊಂಡು ರಾಜಕೀಯ ಲಾಭ ಮಾಡ್ಕೊಳ್ತಾ ಇದ್ದೀರಲ್ಲ. ಹಿಂದೂಗಳನ್ನ ಸಂಘಟನೆ ಮಾಡಿದ್ದೀರಾ, ಹಿಂದೂಗಳಲ್ಲಿ ಐಕ್ಯತೆ ಮೂಡಿಸಿದ್ದೀರಾ. ನೂರು ಪರ್ಸೆಂಟ್ ಇರುವಂತಹ ಹಿಂದೂಗಳನ್ನ ನಲವತ್ತು ಪರ್ಸೆಂಟ್ ಒಳಗಡೆ ತಗೊಂಡು ಬರ್ತಾ ಇದ್ದೀರಲ್ಲ, ಯಾವತ್ತಾದ್ರೂ ಯೋಚನೆ ಮಾಡಿದ್ದೀರಾ?
स्टेज पर आपने मुसलमानों का जब जिक्र किया तो घुसपैठिया, ज्यादा बच्चा पैदा करने वाला, इसकी क्या जरूरत आन पड़ी थी?
मैं हैरान हूं जी, ये किसने आपको कहा कि जब ज़्यादा बच्चों की बात होती है तो सिर्फ मुसलमान का नाम जोड़ देते हैं? क्यों मुसलमान के साथ अन्याय करते हैं आप? हमारे यहाँ गरीब परिवारों में भी हाल है जी, उनके बच्चों को पढ़ा नहीं पा रहे हैं। किसी भी समाज के हो, गरीबी जहां है वहां बच्चे भी ज्यादा है।
तो आप कह रहे हैं मुसलमान अलग था, ज्यादा बच्चा पैदा करने वाला अलग था।
मैंने मैंने न हिंदू कहा है न मुसलमान कहा है। मैंने कहा है कि भाई आप उतने बच्चे हो जिसका आप लालन पालन कर सको, सरकार को करना पड़े ऐसी स्थिति मत करो।
इस बार मुसलमान आपको वोट देगा? आपको उनके वोट की चाहत है?
मैं मैं ये मानता हूं कि मेरे देश के लोग मुझे वोट देंगे। मैं जिस दिन हिंदू मुसलमान करूंगा ना, उस दिन मैं सार्वजनिक जीवन में रहने योग्य नहीं रहूंगा और मैं हिंदू मुसलमान नहीं करूंगा। ये मेरा संकल्प है।
छीनने की बात कर रहे हो अपने मैनिफेस्टो में। गोल ले लेंगे, सबको वितरित कर देंगे। और पहले जब उनकी सरकार थी उन्होंने कहा था कि देश की संपत्ति पर पहला अधिकार मुसलमानों का है। इसका मतलब ये संपत्ति इकट्ठी करके किसको बांटेंगे? जिनके ज्यादा बच्चे हैं उनको बांटेंगे।
घुसपैठियों को बांटेंगे। क्या आपकी मेहनत की कमाई का पैसा घुसपैठियों को दिया जाएगा? आपको मंजूर है ये? ये कांग्रेस का मैनिफेस्टो कह रहा है कि वो माताओं बहनों का सोने का हिसाब करेंगे, उसकी जड़ती करेंगे, जानकारी लेंगे और फिर उस संपत्ति को बांट देंगे और उनको बांटेंगे जिनको मनमोहन सिंह जी की सरकार ने कहा था कि संपत्ति पर पहला अधिकार मुसलमानों का है। भाइयों बहनों, ये अर्बन नक्सल की सोच, मेरी माताओं बहनों, ये आपका मंगलसूत्र भी बचने नहीं देंगे, यहां तक जाएंगे, मैं कहने आया हूं।
ಲೋಕಸಭಾ ಚುನಾವಣೆ ನಡೀತಾ ಇದೆ, ವೇದಿಕೆಗಳ ಮೇಲೆ ಮಾತನಾಡುವಂಥದ್ದು ಏನು, ಈ ದೇಶದ ಗೃಹ ಸಚಿವರು ಮಾತನಾಡುವುದೇನು, ಈ ದೇಶದ ಪ್ರಧಾನಮಂತ್ರಿಗಳು ಮಾತನಾಡುವುದೇನು? ಕ್ರಿಕೆಟ್ ಟೀಮ್ನಲ್ಲಿ ಕಾಂಗ್ರೆಸ್ ಪಕ್ಷ ಗೆದ್ರೆ ಹನ್ನೊಂದು ಜನ ಮುಸಲ್ಮಾನರು ಇರ್ತಾರೆ ಅಂತ ಈ ಬಾಲಿಶ ಹೇಳಿಕೆಗಳನ್ನ ಕೊಡ್ತೀರಲ್ಲ. ಇವತ್ತು ಮಂಗಲ ಸೂತ್ರದ ಬಗ್ಗೆ ಪ್ರಸ್ತಾಪ ಮಾಡ್ತಿರಲ್ಲ, ಆಸ್ತಿ ಹಂಚಿಕೆಯ ಬಗ್ಗೆ ಕಾಂಗ್ರೆಸ್ ಪಕ್ಷ ಕೊಟ್ಟಿರುವಂತಹ ಗ್ಯಾರಂಟಿಗಳನ್ನು ಅಣಕಿಸುವ ರೀತಿಯಲ್ಲಿ ಇದು ನರೇಂದ್ರ ಮೋದಿಯವರು ತಾವು ಹೇಳ್ತಾ ಇರುವುದು ಏನು, ಮಾಡ್ತಾ ಇರುವುದು ಏನು ಅನ್ನೋದೇ ಗೊತ್ತಿಲ್ಲದಿರುವಂಥದ್ದು. ನಿನ್ನೆ ವಾರಣಾಸಿಯಲ್ಲಿ ನಾಮಪತ್ರ ಸಲ್ಲಿಕೆ ವೇಳೆ ಹೇಳ್ತಾರೆ, ನಾನು ಹಿಂದೂ ಮುಸ್ಲಿಮರ ಭೇದ ಭಾವ ಮಾಡಿದ್ರೆ ರಾಜಕೀಯ ನಿವೃತ್ತಿ ಹೋಗ್ತೇನೆ ಅಂತೇಳಿ. ಜೂನ್ ನಾಲ್ಕನೇ ತಾರೀಕು ಸಂಜೆ ಜನರೇ ಇವರಿಗೆ ನಿವೃತ್ತಿಯನ್ನು ಕೊಡುವಂತಹ ಸಾಧ್ಯತೆಗಳು ಕಾಣ್ತಾ ಇದೆ. ಚಾರ್ ಸೌ ಪಾರ್ ಅಂತ ಇದ್ದಾರೆ. ಅಚ್ಚೇ ದಿನ ತರ್ತೀನಿ ಅಂತ ಹೇಳಿದ್ರು, ಯಾವ ಅಚ್ಚೇ ದಿನವೂ ಬರಲಿಲ್ಲ. ಬೆಲೆ ಏರಿಕೆಗಳನ್ನು ಇಳಿಸ್ತೇವೆ ಅಂತಂದ್ರು, ಯಾವ ಬೆಲೆ ಏರಿಕೆ ಇಳಿಲೇ ಇಲ್ಲ. ಡಾಲರನ್ನು ಹದಿನಾರು ರೂಪಾಯಿಗೆ ತರ್ತೀವಿ ಅಂತ ಹೇಳಿದ್ರು, ಡಾಲರ್ ಎಂಬತ್ತೈದು ರೂಪಾಯಿಗೆ ಹೋಯ್ತು. ಇವತ್ತು ವಿದೇಶಿ ಸಾಲ ನೂರ ಎಂಬತ್ತ ಮೂರು ಪಾಯಿಂಟ್ ಅರವತ್ತೇಳು ಲಕ್ಷಕ್ಕೆ ತಗೊಂಡೋದ್ರು, ಅವರಿಗೆ ಪಶ್ಚಾತ್ತಾಪನೇ ಇಲ್ಲ. ಇವರು ಇಷ್ಟೆಲ್ಲ ಮಾಡಿ ಯಾವುದನ್ನೂ ಹೇಳದೆ, ಉದ್ಯೋಗಗಳನ್ನು ಸೃಷ್ಟಿ ಮಾಡದೆ, ತನ್ನ ಭರವಸೆಗಳನ್ನು ಈಡೇರಿಸದೆ, ಕಪ್ಪು ಹಣವನ್ನು ತರದೆ, ಡಿಮಾನಿಟೈಸಿಂಗ್ ಮಾಡಿ ಜನರ ಜೀವಗಳನ್ನು ತೆಗೆದಂತಹ ಈ ಕೋವಿಡ್ ಟೈಮಲ್ಲಿ ಕೋವಿಡ್ ಶೀಲ್ಡ್ ಅನ್ನ ಏನು ತನ್ನ ಹೆಸರಿಗೋಸ್ಕರ ಮಾಡ್ಕೊಂಡು ಸಾವಿರಾರು ಜನ, ಲಕ್ಷಾಂತರ ಜನ ಹಠಾತ್ ನಿಧನಕ್ಕೆ ಕಾರಣಕರ್ತರಾಗ್ತಾ ಇರುವಂತಹ ನಮ್ಮ ಕನ್ನಡದ ಪುನೀತ್ ರಾಜ್ಕುಮಾರ್ ಅವರ ಸಾವಿಗೂ ಸಹ ಇಂತಹ ಕೋವಿಡ್ ಶೀಲ್ಡ್ ಕಾರಣ ಎನ್ನಲಾಗ್ತಾ ಇದೆಯಲ್ಲ. ಇಂತಹ ತಪ್ಪುಗಳನ್ನ ಮಾಡಿ ಮತ್ತೊಮ್ಮೆ ಚಾರ್ ಸೌ ಪಾರ್ ಅಂತ ಇದ್ದಾರಲ್ಲ, ಮತ್ತೊಮ್ಮೆ ಚಾರ್ ಸೌ ಪಾರ್ ಅಂತ ಇದ್ದಾರಲ್ಲ. ಹಿಂದೂ ಮುಸ್ಲಿಂ ಬಗ್ಗೆ ಮಾತನಾಡುವಂಥವರು, ಅವರನ್ನು ನೋಡಿ ಕಲಿಯಬೇಕಾದಂಥವರು ನಾವು, ಅವರನ್ನು ನೋಡಿ ಕಲಿಯಬೇಕಾದಂಥವರು ಹಿಂದೂಗಳು. ಇಲ್ಲಿ ಇಡೀ ಐಕ್ಯತೆ, ಹಿಂದೂಗಳ ಐಕ್ಯತೆಯನ್ನು ತುಂಡರಿಸಿ ಛಿದ್ರ ಛಿದ್ರ ಮಾಡಿ ಭಾರತೀಯ ಜನತಾ ಪಕ್ಷಕ್ಕೆ ಓಟ್ ಹಾಕೋರು ಮಾತ್ರ ಹಿಂದೂಗಳು ಅಂತೇಳಿ ಡಿವೈಡ್ ಮಾಡಿದ್ದು ಯಾರು? ಇದೇ ಭಾರತೀಯ ಜನತಾ ಪಕ್ಷ ಮತ್ತು ಸಂಘ ಪರಿವಾರದವರು. ಒಂದು ಚೂರು ಯೋಚನೆ ಮಾಡಬೇಕಲ್ಲ.
ಕಾಂಗ್ರೆಸ್ ಅಲ್ಲಿ ಇರುವಂತಹ ಹಿಂದೂಗಳು ಹಿಂದೂಗಳೇ ಅನ್ನ ಅಲ್ಲ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾ ಇದ್ದೀರಲ್ಲ. ಆಮ್ ಆದ್ಮಿ ಪಾರ್ಟಿಲಿ ಇರುವಂತಹ ಅರವಿಂದ್ ಕೇಜ್ರಿವಾಲ್ ಹಿಂದೂ ಅಲ್ವಾ? ಸಿದ್ದರಾಮಯ್ಯ ಹಿಂದೂ ಅಲ್ವಾ? ಮಲ್ಲಿಕಾರ್ಜುನ ಖರ್ಗೆ ಹಿಂದೂ ಅಲ್ವಾ? ಯಾಕೆ ನಿಮ್ಮ ರಾಜಕೀಯ ಲಾಭಕ್ಕೆ, ಓಟಿಗೋಸ್ಕರವಾಗಿ ಹಿಂದೂಗಳ ಐಕ್ಯತೆ ಬಗ್ಗೆ ಮಾತನಾಡುವಂಥವ್ರು ಇವತ್ತು ಮತಾಂತರ ಬಗ್ಗೆ ಮಾತಾಡ್ತಾರೆ. ಮತಾಂತರ ಇಡೀ ದೇಶದಲ್ಲಿ ನಡೀತಾ ಇದೆ, ಇದರ ಬಗ್ಗೆ ಜಾಗೃತಿ ಮೂಡಿಸೋಂಗಿಲ್ಲ. ಹಿಂದೂಗಳ ಮೇಲೆ ಮಾರಣಾಂತಿಕ ಹಲ್ಲೆಗಳಾಗ್ತಾ ಇದೆ, ಇದರ ಬಗ್ಗೆ ಜಾಗೃತಿ ಮೂಡಿಸೋಂಗಿಲ್ಲ. ಇವತ್ತು ಚುನಾವಣೆ ಬಂತು ಅಂತಂದ್ರೆ ಮುಸಲ್ಮಾನರ ಹೆಸರನ್ನ ತಗೊಂಡ್ಬರೋದು, ಮುಸಲ್ಮಾನರ ಹೆಸರನ್ನ ತಗೊಂಡ್ಬರೋದು, ಭಾವನೆಗಳನ್ನ ಬಿತ್ತೋದು, ಓಟುಗಳನ್ನ ತಗೊಳ್ಳೋದು, ಶ್ರೀರಾಮನನ್ನು ತಗೊಂಡ್ಬರೋದು, ಧರ್ಮಗಳನ್ನ ತಗೊಂಡ್ ಬರೋದು, ಇಂತಹುದೇ ಮಾಡ್ಕೊಂಡು ಬಂದ್ಬಿಟ್ರೆ ಹಾಗಾದ್ರೆ ಈ ದೇಶವನ್ನ ಆಡಳಿತ ಮಾಡ್ತಾ ಇದ್ದೀರಲ್ಲ ನೀವು ಒಂಬತ್ತು ವರ್ಷ ಹನ್ನೊಂದು ತಿಂಗಳಿಂದ, ಮಾಡಿದ್ದಾದ್ರೂ ಏನು? ಮಾಡಿದ್ದಾದ್ರೂ ಏನು? ನೀವು ಮಾಡಿದ್ದೇನು ಗೊತ್ತಾ? ಎಲ್ಲಾ ಮಾಧ್ಯಮಗಳನ್ನ, ಸ್ಯಾಟಲೈಟ್ ಚಾನೆಲ್ಗಳನ್ನ ಖರೀದಿ ಮಾಡ್ಕೊಂಡ್ರಿ, ನಿಮ್ಮ ಮುಷ್ಟಿಯಲ್ಲಿ ಇಟ್ಕೊಂಡ್ರಿ, ತಾಳಕ್ಕೆ ತಕ್ಕ ಹಾಗೆ ಕುಣಿಯುವಂತಹ ತುತ್ತೂರಿಗಳಾಗಿ ಬದಲಾವಣೆ ಮಾಡ್ಕೊಂಡ್ರಿ. ಇದೇ ನೀವು ಮಾಡಿದ್ದು. ಇವತ್ತು ಸತ್ಯವನ್ನ ಹೇಳುವಂತಹ ಜನರು ಉಟ್ಕೊಳ್ತಾ ಇದ್ದಾರೆ. ಧ್ರುವ ರಾಠಿ ಎಂಬವರು, ರವೀಶ್ ಕುಮಾರ್ ಅಂತವರು ಉಟ್ಕೊಳ್ತಾ ಇದ್ದಾರೆ. ಇದರಿಂದ ಜನರಿಗೆ ಸತ್ಯ ಗೊತ್ತಾಗ್ತಾ ಇದೆ. ಹೆಚ್ಚು ದಿನ ಅನ್ಯಾಯ ಸುಳ್ಳುಗಳು ನಡೆಯೋದಿಲ್ಲ ಅನ್ನೋದಕ್ಕೆ ಈ ಚುನಾವಣೆ ನಮಗೆ ಉತ್ತರ ಕೊಡುವಂತಹ ಎಲ್ಲ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಒಂದು ವೇಳೆ ಇದನ್ನೇ, ಈ ಭಾವನೆಗಳನ್ನೇ ನಂಬಿಕೊಂಡು ಜನ ಓಟ್ ಹಾಕಿದ್ರೆ ಮುಂದಿನ ಐದು ವರ್ಷಗಳಲ್ಲಿ ಈ ದೇಶದ ಪರಿಸ್ಥಿತಿ ಏನಾಗುತ್ತೋ, ಈ ಜನ ಜನ ಜನರ ಜೀವನ ಏನಾಗುತ್ತೋ, ಚಾರ್ಸೋ ಪಾರ್ ಚಾರ್ಸೋ ಪಾರ್ ಅಂತಾರ ಎಲ್ಲವೂ ಸಹ ನಾನೂರರ ಗಡಿ ದಾಟುತ್ತೆ. ದಿನಬಳಕೆ ವಸ್ತುಗಳು ನಾನೂರರ ಗಡಿ ದಾಟಬಹುದು. ಇದನ್ನೇ ಇವರು ಭಾವನಾತ್ಮಕವಾಗಿ ಜನರ ಮುಂದೆ ಹೇಳಿ ಭಾವನೆಗಳನ್ನ ಬಿತ್ತಿ ಇವತ್ತು ಜನರ ಓಟುಗಳನ್ನ ಗಳಿಸಕ್ಕೆ ಹೋಗ್ತಾ ಇದ್ದಾರಲ್ಲ, ಮುಸಲ್ಮಾನರನ್ನ ಏನು ಇವರು ಟಾರ್ಗೆಟ್ ಮಾಡ್ತಾ ಇದ್ದಾರಲ್ಲ, ನಿಜಕ್ಕೂ ಅವರು ಬಲಿಷ್ಠ ಆಗ್ತಾ ಇದ್ದಾರೆ. ಅವರಲ್ಲಿರುವಂತಹ ಒಗ್ಗಟ್ಟು ಮತ್ತಷ್ಟು ಬಿಗಿ ಆಗ್ತಾ ಇದೆ. ಹಿಂದೂಗಳಲ್ಲಿರುವಂತಹ ಒಗ್ಗಟ್ಟು ಭಾರತೀಯ ಜನತಾ ಪಕ್ಷಕ್ಕೆ ಓಟ್ ಹಾಕುವನ್ ಮಾತ್ರ ಹಿಂದೂ ಅಂತೇಳಿ ಬಿಂಬಿಸ್ತಾ ಇದ್ದೀರಲ್ಲ, ಇದು ಹಿಂದೂ ಧರ್ಮಕ್ಕೆ ಮಾಡುತ್ತಿರುವಂತಹ ದ್ರೋಹ ಅಂತ ಹೇಳ್ಬೋದು. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.